ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಮೇಲೆ ನೋಡ್ದಂಗೆ ಗೊತ್ತಾಗಿರಬೇಕು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ಹೌದು, ಇನ್ಮೇಲೆ ನಾನು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಲ್ವಾ? ಮೊದಲನೇದಾಗಿ ಆ ವಿಚಾರದ ಬಗ್ಗೆ ಮಾತಾಡೋಣ. ಸೊ ಆ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದರೆ ಸ್ವಲ್ಪ ಒಂದೆರಡು ಲೈನ್ ಹೇಳ್ಬಿಡ್ತೀನಿ. ಒಬ್ಬ ಮನುಷ್ಯ ಅಂತ ಅಂದಮೇಲೆ ಅವರಿಗೆ ಆದಂತಹ ಒಂದು ಲೈಫು, ಜೀವನ, ಫ್ಯಾಮಿಲಿ, ಅಂದರೆ ಅವ್ರ ವರ್ಕು, ಅವ್ರದ್ದೇ ಆದಂತಹ ಒಂದು ಸಪ್ರೇಟ್ ಲೈಫ್ ಇರುತ್ತೆ ಈ ಯೂಟ್ಯೂಬ್ನ ಹೊರತುಪಡಿಸಿ ಅಲ್ವಾ? ಪ್ರತಿಯೊಬ್ಬರಿಗೂ ಇದೆ, ಹಾಗೆ ಕೂಡ ನನಗೂ ಕೂಡ ಇದೆ. ಸೊ ಯಾಕಪ್ಪ ಈ ವಿಚಾರ ಹೇಳ್ತಿದ್ದೀನಿ ಅಂದರೆ, ಯೂಟ್ಯೂಬ್ಗೆ ಬಿಟ್ಬಿಟ್ನ ನಾನು? ಸೊ ಈ ಕ್ವಶನ್ನು ಸುಮಾರಷ್ಟು ಜನ, ಸುಮಾರಷ್ಟು ಅಂತ ಹೇಳಿದರೆ ನಾನಂತೂ ಯೂಟ್ಯೂಬಲ್ಲಿ ಯಾರ ಬಗ್ಗೆನೂ ಸುಮ್ಮನೆ ಸುಮ್ಮನೆ ಗೊತ್ತಿಲ್ಲದೆ ಅಂತೂ ಯಾವತ್ತೂ ಯಾರ ಬಗ್ಗೆನೂ ಮಾತಾಡಿಲ್ಲ. ಸೊ ಹಾಗಾಗಿ ನಾನು ಈ ವಿಚಾರ ಶೇರ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೇ, ಅವರೇನು ಹೇಗೆ ಅಂತ ಗೊತ್ತಿಲ್ಲದೇ ಸುಮ್ಮನೆ ಸುಮ್ಮನೆ ಮಾತಾಡಬಾರ್ದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ಗೆ ಹೇಳ್ಬಿಡ್ತೀನಿ. ವಿಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ, ವಿಡಿಯೋ ಬರ್ತಾಯಿಲ್ಲ, ವಿಡಿಯೋ ಸರಿಯಾಗಿ ಬರ್ತಾಯಿಲ್ಲ, ಸೊ ಬಿಟ್ಬಿಟ್ರೇನೋ, ಇವ್ರ ಕೈಲಿ ಏನೂ ಆಗಲ್ಲ, ಯೂಟ್ಯೂಬು ಸುಮ್ಮನೆ ಹಂಗೆ ಮಾಡಿದರು, ಸ್ಟಾರ್ಟಿಂಗು ಎಲ್ಲ ಏನು ದೊಡ್ಡ ಯೂಟ್ಯೂಬರ್ ಥರ ಮಾಡಿಬಿಟ್ರು, ಇವಾಗ ಒಂದು ವೀಡಿಯೋ ಇಲ್ಲ, ಹಾಗೆ ಹೀಗೆ ಅಂತೇಳಿ ಗಾಸಿಪ್ಗಳು ಸ್ಟಾರ್ಟ್ ಆಗ್ತವೆ. ನನಗೆ ಅಂತಲ್ಲ, ಸ್ವಲ್ಪ ದಿನ ಯೂಟ್ಯೂಬ್ ಮಾಡಿಬಿಟ್ಟು, ವೀಡಿಯೋ ಮಾಡಿಬಿಟ್ಟು, ಲೈವ್ ಮಾಡಿಬಿಟ್ಟು ಗ್ಯಾಪ್ ತಗೊಂಡಾಗ ಈ ರೀತಿ ಎಲ್ಲ ಒಂದು ಫೀಡ್ಬ್ಯಾಕ್ ಅಂತಾರೆ, ಬರೋದು ಸಹಜ. ಸೊ ನನಗೂ ಕೂಡ ಬಂದಿದೆ, ಕಿವಿಗೂ ಕೂಡ ಬಂದಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಕೆಲವೊಬ್ಬರು ಕೇಳ್ತಾನೂ ಕೂಡ ಇದ್ದೀರಾ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಏನು ಏನಾಯಿತು, ಏನಾದರೂ ಪ್ರಾಬ್ಲಮ್ಮಾ, ಯಾಕೆ ಇನ್ಮೇಲೆ ಮಾಡಲ್ವಾ ವಿಡಿಯೋ, ಈ ರೀತಿ ಎಲ್ಲ ಕ್ವಶನ್ಸ್ ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಮಾಡೋದ್ರ ಜೊತೆಗೆ ಕೊನೆಗೆ ಇನ್ನೊಂದು ಒಂದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಅದನ್ನು ಕೂಡ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ಸೊ ಹೌದು, ಈಗ ನನಗೆ ಏನಾಯಿತು ಅಂದರೆ, ವಿಡಿಯೋ ಮಾಡ್ತಾಯಿದ್ದೆ, ಕಂಟಿನ್ಯೂ ಲೈವ್ ಕೂಡ ಮಾಡ್ತಾಯಿದ್ದೆ. ಒಂದು ಟೈಮ್ವರೆಗೂ ಅಷ್ಟೇ ಲೈವ್ ಮಾಡಬೇಕು, ಆಮೇಲೆ ಲೈವ್ ಬೇಡ ಅಂತ ಅಂದ್ಕೊಂಡೆ. ಬಟ್ ಮನೇಲಿ ಕೂಡ ಪರ್ಮಿಷನ್ ನಾನು ಅಷ್ಟೇ ತೊಗೊಂಡಿದ್ದು, ಕಂಟಿನ್ಯೂ ಲೈವ್ ಬೇಡ ಅಂತ ತೊಗೊಂಡೆ. ಸೊ ಲೈವಿಂದ ನನಗೆ ಅಂತ ಆಗಿದೆ ಅಂದರೆ, ಒಬ್ಬ ಜೀವನ ಅಂದಮೇಲೆ ಒಳ್ಳೇದು ಎಷ್ಟಿರುತ್ತೋ ಕೆಟ್ಟದ್ದು ಕೂಡ ಅಷ್ಟೇ ಇದ್ದೇ ಇರುತ್ತೆ. ಹಾಗೆ ಕೂಡ ಲೈವಲ್ಲಿ ಕೂಡ ಸ್ವಲ್ಪ ಜನ ನನಗೆ ಒಳ್ಳೆಯವ್ರು ಸಿಕ್ಕರೆ, ಕೆಲವೊಬ್ಬರು ಅವಶ್ಯಕತೆ ಇಲ್ಲದ ಜನರೇ ನನಗೆ ಸಿಕ್ಕರು. ಸೊ ಏನು ಮಾಡೋಕ್ಕಾಗಲ್ಲ, ಅವರವರ ಮನೆ ಸ್ಥಿತಿ ಮನಸ್ಥಿತಿ ಆಗಿರುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಲೈವಿಂದ ಗ್ಯಾಪ್ ತಗೊಳ್ಳೋಣ ಅಂತ ಅನ್ನಿಸ್ತು. ಲೈವ್ ಮಾಡಬಾರ್ದು ಅಂತ ಏನಲ್ಲ. ಸೊ ನನಗೆ ಏನು ಪ್ರಾಬ್ಲಮ್ ಇಲ್ದೇ ಲೈವ್ ಮಾಡು ಅಂತೇಳಿ ನಮ್ಮ ಮನೆಯವರು ಒಂದು ಒಪ್ಪಿಗೆ ಕೊಟ್ಟ ಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡಿದೆ. ಸೊ ತೊಂದರೆ ಇಲ್ಲ, ಮಾಡಿದರು ಏನು ನಮ್ಮ ಮನೆಯವ್ರು ಆ ಥರ ಏನಿಲ್ಲ, ಮಾಡ್ಬೋದು. ಬಟ್ ನಾನೇ ಸ್ವಲ್ಪ ಅದರಿಂದ ರಿಲ್ಯಾಕ್ಸ್ ತಗೊಳ್ಳೋಣ, ಈ ವಿಡಿಯೋದಿಂದ, ಯೂಟ್ಯೂಬ್ದಿಂದ, ಕೆಲವೊಂದು ವಿಚಾರಗಳಿಂದ ಗ್ಯಾಪ್ ತೊಗೊಳ್ಳೋಣ, ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದ್ರ ಜೊತೆ ನಾನು ಮನೆ ಕೂಡ ನಾವು ರೀಸೆಂಟಾಗಿ ಚೇಂಜ್ ಮಾಡಿದ್ರಿಂದ, ಸೊ ಏನಾಗ್ತಾಯಿತ್ತು ಅಂತ ಹೇಳಿದರೆ, ಒಂದು ಮನೆ ಚೇಂಜ್ ಮಾಡಬೇಕು ಅಂದರೆ ಪ್ರತಿಯೊಬ್ಬರು ಪ್ಯಾಕಿಂಗ್ ಮಾಡಿದ್ರಿಂದ ಇಡ್ಬೋದು, ಮನೆ ಈ ಕಡೆ ಬೇರೆ ಕಡೆ ಬಂದು ಆ ಪ್ಯಾಕಿಂಗ್ ಇಲ್ಲಿಟ್ಟು ಸಾಮಾನು ಇಟ್ಟು ಜೋಡಿಸ್ಕೊಳೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅದೊಂದು ರೀಸನ್ನಿಂದ ನಾನು ಗ್ಯಾಪ್ ತೊಗೊಂಡೆ. ಮತ್ತು ಹಾಗೆಯೇ ನನ್ನ ಮಗಳು, ನಾನು ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಹೇಳಬೇಕು ಅಂದರೆ <clears throat> ಯೂಟ್ಯೂಬಿಂದ ಅರ್ನಿಂಗ್ ಅನ್ನೋಕ್ಕಿಂತ, ಯೂಟ್ಯೂಬೇ ನನ್ನ ಜೀವನ ಅನ್ನೋಕ್ಕಿಂತ, ಈ ಯೂಟ್ಯೂಬ್ ಬಿಟ್ಬಿಟ್ಟು ನನಗೆ ಎಕ್ಸ್ಟ್ರಾ ಜೀವನನೇ ಇದೆ, ಎಕ್ಸ್ಟ್ರಾ ಫ್ಯಾಮಿಲಿನೇ ಇದೆ. ಸೊ ನಾವು ಫಸ್ಟ್ ಆಫ್ ಆಲ್ ಅದಕ್ಕೆ ಇಂಪಾರ್ಟೆಂಟ್ ಕೊಡಬೇಕಲ್ವ? ಹಾಗಾಗಿ ನನ್ನ ಮಗಳದ್ದು ಎಕ್ಸಾಮ್ಸ್ ಕೂಡ ನಡೀತಾಯಿತ್ತು. ಆ ಮಧ್ಯದಲ್ಲಿ ಗ್ಯಾಪ್ ಬಂತು. ಮನೆ ಈ ಕಡೆ ಚೇಂಜ್ ಆದ ತಕ್ಷಣ ಒಂದು ವೀಕ್ ರಜಾ ಬಂತು. ಸೊ ಹಾಲಿಡೇಸ್ ಮುಗಿದೋಯ್ತು. ಮತ್ತು ಸ್ಕೂಲ್ ಸ್ಟಾರ್ಟ್ ಆಯಿತು, ಎಕ್ಸಾಮ್ ಮುಗ್ದಿರಲಿಲ್ಲ, ಎಕ್ಸಾಮ್ ಕೂಡ ಸ್ಟಾರ್ಟ್ ಆಯಿತು. ಸೊ ರೀಸೆಂಟಾಗಿ ಎಕ್ಸಾಮ್ ಕೂಡ ನಿನ್ನೆ ಮೊನ್ನೆದ್ರಲ್ಲಿ ಮುಗೀತು. ಸೊ ಹಾಗಾಗಿ ನಾನು ನನ್ನ ಮಗಳಿಗೆ ಟೈಮ್ ಕೊಡೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದ್ರ ಜೊತೆ ಸ್ವಲ್ಪ <clears throat> extra personal ಅಂತೂ ವರ್ಕ್ ಅಂತ ಇದ್ದೇ ಇರುತ್ತಲ್ವ ಪ್ರತಿಯೊಬ್ಬರಿಗೂ. ಹಾಗಾಗಿ ನನಗಿತ್ತಷ್ಟೇ, ಬೇರೆ ಏನಿಲ್ಲ. ಇನ್ಮೇಲೆ ನನಗೆ ಮಾಡಬೇಕು, ಇದರಿಂದನೇ ಅರ್ನಿಂಗ್ ಅಂತ ಅಲ್ಲ ನಾನು ಹೇಳ್ದಂಗೆ. ಸೊ ನನಗೆ ಗೊತ್ತಿರೋಂತಹ ಇನ್ಫಾರ್ಮೇಷನು ನಾನು ಕೆಲವೊಬ್ಬರಿಗೆ ನನ್ನಿಂದ ಒಂದು ನನ್ನ ವೀಡಿಯೋದಿಂದ ಏನೋ ಯೂಸ್ ಆಗ್ತಾಯಿದೆ, ಒಂದು ಮೆಮೊರಿಗೋಸ್ಕರ ಅಂತ ನಾನು ಯೂಟ್ಯೂಬು, ನನ್ನ ಮಗಳು ವೈಫೈ ನೆನಪಿಗೋಸ್ಕರ ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಸೊ ಅದರಿಂದ ಒಂದು ಸವಿ ಸವಿ ನೆನಪಾಗಿ ಉಳ್ಕೋತು. ಸೊ ಕೆಲವೊಂದು ಮೆಮೊರಿ ಕಲೆಕ್ಟ್ ಮಾಡಿ ಇಟ್ಕೋಬೇಕು ಅಂತಲೂ ಕೂಡ ನಾನು ಮಾಡಿದೆ ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ <clears throat> ಮಾಡ್ತಾಯಿದ್ದೀನಿ. ಸೊ ಗ್ಯಾಪ್ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಹಾಗಾಗಿ ನಾನು ಗ್ಯಾಪ್ ತೊಗೊಂಡಿದ್ದೀನಿ. ಇನ್ಮೇಲೆ ವಿಡಿಯೋ ಮಾಡಬೇಕು ಕಂಟಿನ್ಯೂ ಆಗಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಇದೆ ಅಂತಲ್ಲ, ನನಗೆ ನಾನು ಯಾವ್ದು ವೀಡಿಯೋ ಮಾಡಬೇಕು, ಯಾವ್ದು ಶೇರ್ ಮಾಡ್ಕೋಬೇಕು ನನ್ನ ಫ್ರೆಂಡ್ಸ್ ಜೊತೆ, ಯೂಟ್ಯೂಬು ಫ್ಯಾಮಿಲಿ ಜೊತೆ ಅಂತ ಅಂದಾಗ ಅಂಥ ವೀಡಿಯೋಗಳನ್ನ ನಾನು ಶೇರ್ ಮಾಡ್ಕೊಳಕ್ಕೆ ತುಂಬಾ ಇಷ್ಟಪಡ್ತೀನಿ. ಹಾಗಾಗಿ ನೆಕ್ಸ್ಟ್ ಕೂಡ ಇರುತ್ತೆ. ಸೊ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ಇವಾಗ ಒಂದು ಟೆನ್ಷನ್ ಕೂಡ ಇತ್ತು, ಅದರಿಂದ ರಿಲೀಫ್ ಕೂಡ ಅದೇ. ಇವಾಗ ಸ್ವಲ್ಪ ಪರವಾಗಿಲ್ಲ, ಒಂದು ಸೆಟಪ್ ಅಂತ ಬಂದಿದೆ, ಹೊಸ ಮನೆ, ಎಕ್ಸಾಮ್ಸು, ಈಗ ಒಂದು ನಾರ್ಮಲ್ ಲೈಫು, ಟೈಮ್ ಟೇಬಲ್ ಅಂತ ಬಂದಿದೆ. ಮನುಷ್ಯನಿಗೆ ಟೈಮ್ ತುಂಬ ಮುಖ್ಯ, ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದು ಇಂಪಾರ್ಟೆನ್ಸ್ ಇದು ಇರುತ್ತೋ ಅದಕ್ಕೆ ಫಸ್ಟೇದಾಗಿ ಪ್ರಿಫರೆನ್ಸ್ ಕೊಡಬೇಕು. ಹಾಗಾಗಿ ಅಷ್ಟೇ. ಇದರಿಂದ ಏನು ಎಫೆಕ್ಟ್ ಆಗಿದೆ, ಸ್ವಲ್ಪ ಮನುಷ್ಯ ಏನಾದರೂ ಒಂದರಿಂದ ದೂರ ಆದ, ಒಂದರಿಂದ ಸ್ವಲ್ಪ ದೂರ ಇದ್ದ ಅಂತ ಹೇಳಿದರೆ ಅದಕ್ಕೆ ನೆಗೆಟಿವ್ ಆಗಿ ಮಾತಾಡೋರು ತುಂಬ ಜನ ಇದ್ದಾರೆ, ಅಂದರೆ ತುಂಬ ಜನ ಇದ್ದಾರೆ. ಈ ಯೂಟ್ಯೂಬ್ ತೆಗೆದು ಬಿಟ್ರಂತೂ ಅವರೇನೋ ರಿಲೇಟಿವ್ ಅಲ್ಲ, ಎಂತ ಅಲ್ಲ. ಸೊ ಒಂದು ಲೈವ್ ಅಂತ ಮಾಡಿದಾಗ ನನಗೆ ಒಂದು ಒಳ್ಳೆ ಫ್ಯಾಮಿಲಿ ಥರ, ಒಳ್ಳೆ ಫ್ರೆಂಡ್ಸ್ ಥರ, ಕುಟುಂಬದ ಥರ ಕೆಲವೊಬ್ಬರು ಸಿಕ್ಕಿದ್ದೀರ, ತುಂಬಾ ಖುಷಿಯಾಗುತ್ತೆ. ಸೊ ಕೆಲವೊಂದನ್ನು ತುಂಬಾ ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿಗಳಿದ್ದಾರೆ. ಅದ್ರ ಮಧ್ಯೆ ಅರ್ಥನೇ ಮಾಡ್ಕೊಳ್ಳಿಲ್ದಂಗೆ ಅಪಾರ್ಥ ಮಾಡ್ಕೊಂಡು ಮಾತಾಡೋ ಅಂತಹ ಕೆಲವೊಂದು ಮಾತುಗಳು ತುಂಬಾ ನನಗೆ ಬೇಜಾರಾಯಿತು. ಸೊ ಏನಕ್ಕೆ ಬೇಕಾಗೈತೆ, ಇದಕ್ಕೆ ಬಿಟ್ಬಿಡೋಣ ಅನ್ನೋವಷ್ಟು ಬೇಜಾರು ಕೂಡ ಆಯಿತು ಕೆಲವೊಂದು ಟೈಮ್ ಆ ಥರ ಮಾತಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ನಾನು ಒಂದು ಲೈವ್ ಸ್ಟಾರ್ಟ್ ಮಾಡಿದೆ, ಲೈವ್ ವೈರಲ್ ಆದಾಗಿಂದನೇ ನಂದು ಕೂಡ ಚಾನಲ್ ಮಾನಿಟೈಸೇಷನು ಪ್ರತಿಯೊಂದು ಎಲ್ಲ ಗೊತ್ತಿರೋ ವಿಚಾರ, ಮತ್ತು ಅದನ್ನು ಜಾಸ್ತಿ ಹೇಳೋಕ್ಕೋಗಲ್ಲ. ಆ ಟೈಮಲ್ಲಿ ನಾನು ಮೊದಲನೇದಾಗಿ ಯಾರನ್ನೂ ನನ್ನ ಲೈವಿಗೆ ಕೂಡ ಬನ್ನಿ ಅಂತ ಇನ್ವೈಟ್ ಮಾಡಿಲ್ಲ. ಅದ್ರ ಜೊತೆ ವಿಡಿಯೋ ನೋಡಿ ಅಂತಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊತಿಲ್ಲ, ಮಾಡೂ ಇಲ್ಲ. ಸೊ ನಿಮಗೆ ಇಷ್ಟ ಆದರೆ, ವಿಡಿಯೋದಲ್ಲಿ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್. ಸಾಮಾನ್ಯ ಹೇಳಿದ್ದೀನಿ, ಬಟ್ ಯಾರಿಗೂ ಕೂಡ ನಾನು ಬೆಗ್ ಮಾಡಿ ವಿಡಿಯೋ ನೋಡಿ, ಲೈವ್ ಬನ್ನಿ, ನನ್ನ ಲೈವಿಗೆ ಬಂದರೆ ಇಷ್ಟೊತ್ತೇ ಇರಿ, ಅಷ್ಟೊತ್ತೇ ಇರಿ ಅಂತ ನಿಜವಾಗ್ಲೂ ನಾನು ಯಾರಿಗೂ ಕೂಡ ಹೇಳಿಲ್ಲ. ಅದರಲ್ಲೂ ಕೂಡ ಕೆಲವೊಬ್ಬರು ಮನಸ್ಪೂರ್ವಕವಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಬಂದು ನನ್ನ ಲೈವಿಗೆ ಸಪೋರ್ಟ್ ಮಾಡಿ, ಮೊದಲಿನಿಂದ ಸಪೋರ್ಟ್ ಮಾಡಿ, ಇದು ಈವರೆಗೂ ಕೂಡ ನನಗೆ ಸಪೋರ್ಟಿವ್ ಆಗಿದ್ದಾರೆ. ತುಂಬಾ ಅವರಿಗೆ ಈ ಮುಖಾಂತರ ತುಂಬ ತುಂಬ ಅಂದರೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ನಡುವೆ ಮಧ್ಯೆ ಮಧ್ಯೆ ಬಂದು ಹೋದೋರು ಇದ್ದಾರಲ್ವ, ಸೊ ಏನಂದರೆ ಅವರ ಇಂಟೆನ್ಷನ್ ಕೂಡ ನಾನೊಂದು ಲೈವ್ ಮಾಡ್ತಿದ್ದೀನಿ ಅಂದರೆ ಅದು ನನ್ನ ಲೈವ್ ನನ್ನೊಬ್ಬಳಿಗೆ ಯೂಸ್ ಆಗಿರಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ನನ್ನ ಲೈವಿಗೆ ಬಂದಾಗ ಅವರಿಗೂ ಒಂದು ಏನೋ ಯೂಸ್ ಇದೆ, ಸೊ ಬರ್ತಾರೆ, ಇನ್ನೇನೋ ಸಬ್ಸ್ಕ್ರೈಬರು, ಸೊ ಅವರು ಲೈವಿಗೆ ಇನ್ವೈಟ್ ಮಾಡೋಕ್ಕೆ ಈ ರೀತಿ ಎಲ್ಲ ನನ್ನ ಲೈವಿಗೂ ಕೂಡ ಸುಮಾರಷ್ಟು ಜನ ಬಂದರು, ಸ್ವಲ್ಪ ದಿನ ಬಂದರು, ಸಪೋರ್ಟ್ ಮಾಡಿದರು. ಕೆಲವೊಬ್ಬರು ಅದರಲ್ಲಿ ಬರ್ತಿದ್ರು, ಒಂದು 5-10 ನಿಮಿಷ ಇರ್ತಿದ್ರು. ಅವರು ಎಷ್ಟು ಜನ ನನ್ನ ಲೈವಲ್ಲಿದ್ದಾರೆ ಅವ್ರನ್ನೆಲ್ಲ ಸಬ್ಸ್ಕ್ರೈಬರ್ಸ್ನವರು ಇನ್ಕ್ರೀಸ್ ಮಾಡ್ಕೋತಾ ಇದ್ದರು. ಸೊ ಅಲ್ಲಿಂದ ಎಕ್ಸಿಟ್ ಆಗಿ ಮತ್ತೆ ಹೋಗ್ತಿದ್ರು. ಅದು ತೊಂದರೆ ಇಲ್ಲ, ಅದು ಅವ್ರ ಪರ್ಸ್ನಲ್, ಓಕೆನಾ. ನಾನು ಯಾವತ್ತೂ ನನ್ನ ಲೈವಿಗೆ ಬಂದವ್ರನ್ನ ಇಷ್ಟೊತ್ತೇ ಇರಿ ಅಂತ ರಿಕ್ವೆಸ್ಟ್ ಮಾಡಿಲ್ಲ. ಸೊ ನನ್ನ ಲೈವಿಗೆ ಬಂದಾಗಿಂದ ಅವರಿಗೂ ಕೂಡ ಅಷ್ಟೇ ಯೂಸ್ ಆಗಿದೆ. ಸೊ that's all. ಇವಾಗ ಏನಾಗ್ತಾ ಇದೆ ಅಂತ ಹೇಳಿದರೆ, ಸೊ ಅವ್ರದ್ದು ಒಂದು ಮಾನಿಟೈಸೇಷನ್ನೇ ಆಗಿರ್ಬೋದು, ವಿಡಿಯೋ ಆಗ್ತಾನೆ ಇರ್ಬೋದು, ಪ್ರತಿಯೊಬ್ಬರು ಒಂದು ವಿಡಿಯೋ ಚಾನಲ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಅವ್ರದ್ದೇ ಆದ ಪ್ರೊಸೆಸ್ ನಡೀತಾ ಇರುತ್ತೆ ಅಲ್ವಾ. ಹಾಗೆ ಮಾಡ್ತಾ ಇರೋಕ್ಕೆ ಸೊ ನನ್ನ ಲೈವಿಗೆ ಬಂದಿರ್ತಾರಲ್ಲ, ಸೊ ಮೆಮೊರಿ ಪವರ್ ತುಂಬ ಇದೆ, ಅದು ಏನೋ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನನಗೆ ಮಿತ್ರ ಫ್ರೆಂಡ್ಸ್ ಎಷ್ಟಾಗಿದ್ದಾರೋ ಶತ್ರುಗಳು ಅಷ್ಟೇ ಆಗಿದ್ದಾರೆ, ಅದೇನೋ ಗೊತ್ತಿಲ್ಲ. ನಾನಂತೂ ಯಾರ ಸುದ್ದಿನೂ ಹೋಗಲ್ಲ, ಯಾರ ವಿಚಾರಕ್ಕೂ ಎಂಟ್ರಿ ಆಗಲ್ಲ. ನಾನಂತೂ ವಿಡಿಯೋ ಅಂತೂ ನನ್ನ ಜೊತೆ ಚೆನ್ನಾಗಿರೋದು ಬಿಟ್ಟರೆ ಅನ್ನೆಸೆಸರಿ ನಾನು ಯಾರ ಬಗ್ಗೆನೂ ನಾವು ಯಾರೂ ಮಾತಾಡೋದಿಲ್ಲ. ಸೊ ಹಾಗಾಗಿ ನನಗೆ ಅದೇನೋ ಗೊತ್ತಿಲ್ಲ, <laughs> ನನ್ನ ಬಗ್ಗೆ ತುಂಬ ಇಂಟ್ರೆಸ್ಟು, ಕ್ಯೂರಿಯಾಸಿಟಿ, ಏನು ಏನಾಯಿತು ಏನಾಯಿತು ಅಂತ ನನ್ನ ಬಗ್ಗೆ ತಿಳ್ಕೊಳೋ ಅಂತ ಸ್ವಲ್ಪ ಕೆಲವೊಬ್ಬರು ಏನಂತಾರೆ ಕೇರ್ ಟೇಕರ್ ಅನ್ಬೋದು. ಸೊ ಆ ರೀತಿ ಜನಗಳು ಕೂಡ ತುಂಬ ಜನ ಇದ್ದಾರೆ. ಅವರೆಲ್ಲ ಹೇಳ್ತಾ ಇದ್ದಾರೆ, ಸೊ ನಾನೇ ಹೋಗಬೇಕು, ಪಾಪ ನನಗೂ ಟೈಮ್ ಇರಲಿಲ್ಲ. ಆ್ಯಕ್ಚುಲಿ ನನಗೆ ಟೈಮೇ ಇರಲಿಲ್ಲ. ಆ ಟೈಮ್ ಇದ್ದಿದ್ದರೆ ನಾನೇ ಅದರಲ್ಲಿ ವೀಡಿಯೋ ಕೂಡ ಮಾಡ್ತಾಯಿದ್ದೆ, ನನ್ನ ಚಾನಲಲ್ಲಿ ಅಪ್ಲೋಡ್ ಕೂಡ ಮಾಡ್ತಾಯಿದ್ದೆ. ನಾನು ಕೂಡ ನನ್ನ ಚಾನಲ್ ಇನ್ನೂ ಸ್ವಲ್ಪ ವೀಡಿಯೋಸ್ ಜಾಸ್ತಿ ಆಗ್ತಾಯಿದ್ವು. ಆ ಟೈಮ್ ಇಲ್ಲದಕ್ಕೆ ನಾನು ವೀಡಿಯೋ ಮಾಡಿಲ್ಲ. ಸೊ ಟೈಮ್ ಇಲ್ಲದಕ್ಕೆ ಕೆಲವೊಬ್ಬರು, ನಾನು ಯಾವಾಗಲೂ ಯಾರ ಲೈವಿಗೂ ಹೋಗಲ್ಲ, ವೀಡಿಯೋ ನೋಡಿ ನಾನು ಜಾಸ್ತಿ ಸಪೋರ್ಟ್ ಮಾಡೋದು. ಏಕೆಂದರೆ ನಾನು ಲೈವ್ಗೆಲ್ಲ ಹೋಗಿ ಇದ್ದು ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ನಾನು ಕೆಲವೊಬ್ರದ್ದು ವೀಡಿಯೋನೇ ನೋಡಿಬಿಡ್ತೀನಿ ಅಷ್ಟೇ. ಅವರು ಕೆಲವೊಬ್ಬರು ಏನು ಮಾತಾಡ್ತಿದ್ದಾರೆ ಅಂತ ಹೇಳಿದರೆ ಗೊತ್ತಿರೋರಿಗೆ ಗೊತ್ತು, ಹೆಸರಂತೂ ತಗೊಳಲ್ಲ. ಸೊ ನಾವು ಅವ್ರು ಲೈವ್ ಮಾಡ್ಬೇಕಾದ್ರೆ ಹೋಗ್ತಿದ್ವಿ, ಅವ್ರ ಲೈವಿಗೆ ಸಪೋರ್ಟ್ ಮಾಡ್ತಾಯಿದ್ವಿ, ನಾವೆಲ್ಲ ಇದ್ದಕ್ಕೆ ಅವರು ಚಾನಲ್ಲೇ ಮಾನಿಟೈಸೇಷನ್ ಆಯಿತು, ಇವಾಗ ನಮ್ಮ ಲೈವಿಗೂ ಬರಲ್ಲ, ನಮ್ಮ ವೀಡಿಯೋನೂ ನೋಡ್ತಾ ಇಲ್ಲ, ಸುಮ್ಮನೆ ನಾವೇ ನಮ್ಮಿಂದನೇ ಅವ್ರದ್ದು ಚಾನಲ್ ಮಾನಿಟೈಸೇಷನ್ ಆಯಿತು ಅಂತ ಕೆಲವೊಬ್ಬರು ಮಾತಾಡಿದರೆ, ಸೊ <clears throat> ನಾನೇ ಲೈವ್ ಮಾಡೋದು ಹೇಳ್ಕೊಟ್ಟೆ, ಸೊ ನಾನೇ ಚಾನಲ್ ಮಾನಿಟೈಸೇಷನ್ ಹಾಕಂಗೆ ಮಾಡಿದೆ, ನಾನೇ ವಾಚ್ ಅವರ್ ಮಾಡಿಕೊಟ್ಟೆ, ನನ್ನಿಂದನೇ ಅವರು ಉದ್ಧಾರ ಆಗಿದ್ದು, ನನ್ನ ಲೈವಿಂದನೇ ಅವ್ರಿಗೆ ಫ್ರೆಂಡ್ ಆಗಿದ್ದು, ನನ್ನ ಲೈವಿಂದನೇ ಅವರು ಅವ್ರ ಲೈವಿಗೆ ಹೋಗಿದ್ದು ಅಂತ ಮಾತಾಡೋ ಅಂತಹ ಕೆಲವೊಬ್ಬರು ಜನ ಇದ್ದಾರೆ. ಇವರೆಲ್ಲರಿಗೂ ಕೊಡೋದು ಒಂದೇ ಆನ್ಸರು, ಇಲ್ಲಿ ಯಾರನ್ನ ಯಾರೂ ಉದ್ಧಾರ ಮಾಡೋಕ್ಕಾಗಲ್ಲ, ಯಾರಿಂದ ಯಾರೂ ಉದ್ಧಾರ ಕೂಡ ಆಗಿಲ್ಲ. ನನ್ನ ಎಫರ್ಟು, ನನ್ನ ಚಾನಲ್ಲು ಮಾಡಿದ್ದೀರ, ನಾನು ಪ್ರತಿಯೊಬ್ಬರು ಮಾಡಿಲ್ಲ ಅಂತಲೂ ಕೂಡ ಹೇಳ್ತಾ ಇಲ್ಲ. ನಿಮ್ಮದೇ ಆದಂಥ ಎಲ್ಪ್ ಮಾಡಿರ್ಬೋದು, ಅದನ್ನು ಹಾಗಂತ ನೀವು ಅದನ್ನು ಬೇರೆ ಬೇರೆ ರೂಟಲ್ಲಿ ಹೇಳ್ಕೊಂಡು ನಿಮ್ಮಿಂದನೇ ನಾನು ಉದ್ಧಾರ ಆಗಿದ್ದೀನಿ ಅನ್ನೋದಂತೂ ತುಂಬಾ ಈ ಮಾತು ನಾನು ಒಪ್ಕೊಳಲ್ಲ. ಯಾಕೆಂದರೆ ನನ್ನ ಚಾನಲ್ ನೀವು ಸರ್ಚ್ ಮಾಡಿ ನೋಡ್ಬೋದು, ಸುಮಾರಷ್ಟು ಇನ್ಫಾರ್ಮೇಷನ್ ವೀಡಿಯೋ ಇದ್ದಾವೆ. ಅದನ್ನು ಸುಮಾರಷ್ಟು ಜನ ನಾನು ಲೈವ್ ಮಾಡೋಕ್ಕಿಂತ ಮೊದಲೇ ನನ್ನ ವೀಡಿಯೋ ನೋಡಿ, ವೀಡಿಯೋ ಇಷ್ಟಪಟ್ಟು ಆ ಸಬ್ಸ್ಕ್ರೈಬರ್ ಆದವರು ತುಂಬ ಜನ ಇದ್ದಾರೆ. ಲೈವಲ್ಲಾಗಿ ಸಬ್ಸ್ಕ್ರೈಬರ್ ಆದವರು ತುಂಬ ಜನ ಇದ್ದಾರೆ. ವೀಡಿಯೋ ಇಷ್ಟಪಟ್ಟು ನನಗೆ ವಾಚ್ ಅವರ್ ಕೊಟ್ಟಿರೋರು ತುಂಬ ಜನ ಇದ್ದಾರೆ. ಲೈವಿಂದನೇ ನಾನು ನಿಜವಾಗ್ಲೂ ಉದ್ಧಾರ ಆಗಿಲ್ಲ. ಸೊ ಇನ್ನು ಅರ್ಧ ಪರ್ಸೆಂಟ್ ನಾನು ಲೈವ್ ವೈರಲ್ ಆಗಿರೋದ್ರಿಂದ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಸೊ ವ್ಯೂಸ್ ಜಾಸ್ತಿ ಬಂತು ಲೈವಿಗೆ, ಹಾಗಾಗಿ ವಾಚ್ ಅವರ್ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಸೊ 10 ಡೇಸಲ್ಲೇ ಕೂಡ ಅದು ಮಾನಿಟೈಸೇಷನ್ ವಾಚ್ ಅವರ್ ಕಂಪ್ಲೀಟ್ ಆಯಿತು. ಹಾಗಂತ ಇಲ್ಲಿ ಯಾರನ್ನು ಯಾರೂ ಉದ್ಧಾರ ಮಾಡೋಕ್ಕಾಗಲ್ಲ, ನಿಮ್ಮನ್ನು ನಾವು ಉದ್ಧಾರ ಮಾಡೋಕ್ಕಾಗಲ್ಲ, ನಮ್ಮನ್ನು ನೀವು ಉದ್ಧಾರ ಮಾಡೋಕ್ಕಾಗಲ್ಲ. ಏನು ಒಂದು ಚಾನಲ್ ಓಪನ್ ಮಾಡಿದ್ದೀವಿ ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ. ಸೊ ಒಬ್ರದ್ದೊಬ್ಬರು ವೀಡಿಯೋ ನೋಡ್ಕೋಬೇಕು, ಸಪೋರ್ಟ್ ಮಾಡ್ಕೋಬೇಕು. ಅದು ಬಿಟ್ಟು ನೀವೇ ವೀಡಿಯೋನೇ ನೋಡ್ತಾ ಇಲ್ಲ, ಹಾಗೆ ಹೀಗೆ ನಾನೇ ಅವ್ರನ್ನ ಉದ್ಧಾರ ಮಾಡಿದೆ, ಈ ರೀತಿ ಎಲ್ಲ ಮಾತಾಡೋಕ್ಕೆ ಹೋದರೆ ಈ ರೀತಿ ಒಂದು ಅಹಮ್ಮು ದಿಮಾಕು ಇರುತ್ತಲ್ವ, ಅದಕ್ಕೋಸ್ಕರ ಅದೇನಾದರೂ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತಾರಲ್ಲ, ನೀವು ಮಾತಾಡ್ಬೋದು, ಅದು ಸುದ್ದಿ ಹಾಗೇ ಆಗುತ್ತೆ. ಯಾರ ಬಗ್ಗೆ ಯಾರು ಮಾತಾಡಿದರು ಅನ್ನೋದು ಯೂಟ್ಯೂಬಲ್ಲಿ ಎಲ್ಲಿ ಬೇಗ ಒಂದು TV ಚಾನಲಲ್ಲಿ ಬೇಗ ಕೆಲವೊಬ್ರಿಗೆ ಇನ್ಫಾರ್ಮೇಷನ್ ಮುಟ್ತಾವೋ ಇಲ್ಲೋ ಗೊತ್ತಿಲ್ಲ, ಈ ಯೂಟ್ಯೂಬಲ್ಲಿ ಮಾತ್ರ ಏನೇ ಪ್ರತಿಯೊಂದೇ ಆದ್ರೂ ಕೂಡ ಬೇಗನೆ ಬೇಗ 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 ಹೋಗ್ಬಿಡುತ್ತೆ ಇನ್ಫಾರ್ಮೇಷನ್ ಒಬ್ಬರಿಂದ ಒಬ್ಬರಿಗೆ. ಹಾಗಾಗಿ ಅಷ್ಟೇ. ಇಲ್ಲಿ ನನಗಂತೂ ನನ್ನ ವಿಚಾರವಾಗಿ ಹೇಳಿದರೆ ನನ್ನನ್ನಂತೂ ಯಾರೂ ಉದ್ಧಾರ ಮಾಡಿಲ್ಲ. ನನ್ನ ಅಷ್ಟೇ ಎಫರ್ಟ್ ಇದೆ. ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ನನಗೆ ಗೊತ್ತು ಅದಕ್ಕೆ ಎಷ್ಟು ಸಫರ್ ಪಟ್ಟಿನಿ, ಒಂದು ವೀಡಿಯೋ ಮಾಡೋಕ್ಕೆ ಎಷ್ಟು ಸರ್ಚ್ ಮಾಡಿದ್ದೀನಿ, ಯಾವ ರೀತಿ ಎಡಿಟ್ ಮಾಡಿದ್ದೀನಿ, ಯಾವ ರೀತಿ ಮಾತಾಡಿದ್ದೀನಿ. ಕೆಲವೊಂದು ಸತಿ ನಮ್ಮ ಪ್ರಿಪ್ರೇಷನ್ನೇ ಆಗಿರಲ್ಲ ಆ ಒಂದು ಟಾಪಿಕ್ಕಿನ ಬಗ್ಗೆ. ನನಗೆ ತಿಳಿದಂತಹ ಓನಾಗಿ ಮಾತಾಡಿದ್ದೀನಿ. ಕೆಲವೊಂದು ಸತಿ ಪ್ರಿಪ್ರೇಷನ್ ಕೂಡ ಆಗಿದ್ದೀನಿ. ಒಂದು ಲೈವ್ ಮಾಡಿ ಲೈವ್ ವೈರಲ್ ಆಯ್ತು, 3 ಗಂಟೆ 2 ಗಂಟೆವರೆಗೂ ಕೂತಿದ್ದೆ ನಾನು ಅಂತ ಹೇಳಿದರೆ, ಆ 2 ಗಂಟೆ 3 ಗಂಟೆ ಒಬ್ಬ ಮನುಷ್ಯ ಕೂತ್ಕೊಂಡು ಒಂದು ಒಂದು ಫೋನು, ಒಂದು ಸೋಷಿಯಲ್ ಮೀಡಿಯಾ ಫೇಸ್ ಮಾಡೋದೆಷ್ಟು, ಅದರಿಂದ ಬರೋಂತಹ ಬ್ಯಾಡ್ ಕಮೆಂಟ್ ಪ್ರತಿಯೊಂದನ್ನು ನಾನು ಫೇಸ್ ಮಾಡಿಬಿಟ್ಟು ನಾನು ಒಂದು ನನ್ನ ಸಕ್ಸಸ್ಸನ್ನು ನಾನು ಕಂಡಿದ್ದೀನಿ. ಹಂಗಂತ ಯಾರು ಸಪೋರ್ಟ್ ಮಾಡಿಲ್ಲ ಅಂತ ಅಲ್ಲ, 50% ಸಪೋರ್ಟ್ ಮಾಡಿದರೆ ಇನ್ನು 50% ನನಗೆ ಬ್ಯಾಡಾಗಿ ಮಾತಾಡಿರೋರೆ ತುಂಬ ಜನ ಇದ್ದಾರೆ. ಅವನ್ನೆಲ್ಲ ಫೇಸ್ ಮಾಡಿಬಿಟ್ಟು ನಾನು ನನ್ನ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡು ಇವತ್ತು $1 ಆಗ್ತಾಯಿದೆ, ಚೆನ್ನಾಗಿ ಕೂಡ ಆಗ್ತಾಯಿದೆ, ಪರವಾಗಿಲ್ಲ. ಆ ಅಚೀವ್ ಡಾಲರ್ ಆಗ್ತಾಯಿದೆ ಅಂತ ಹೇಳಿದಾಗ ಅದ್ರ ನನ್ನ ಎಫರ್ಟ್ ಕೂಡ ಅಷ್ಟೇ ಇರುತ್ತೆ, ನನ್ನ ಫ್ಯಾಮಿಲಿ ಸಪೋರ್ಟ್ ಕೂಡ ಅಷ್ಟೇ ಇರುತ್ತೆ. ಪ್ರತಿಯೊಂದು ಕೂಡ ಎಫರ್ಟು 90% ನಮ್ಮದೇ ಇರುತ್ತೆ, ಇನ್ನು 10% ಬೇರೆ ಇರುತ್ತೆ ಅಲ್ವಾ? ಸೊ ಸುಮ್ಮನೆ ಸುಮ್ಮನೆ ಈ ಥರ ಮಾತಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಇಷ್ಟ ಆಯಿತಾ, ನನ್ನ ವೀಡಿಯೋ ನೋಡಬೇಕು ಅನಿಸ್ತಾ, ನನ್ನ ಚಾನಲಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದಂಥ ವೀಡಿಯೋ ನೋಡಬೇಕು ಅನಿಸುತ್ತಾ, ಮನಸ್ಪೂರ್ವಕವಾಗಿ ನೋಡಿ, ಕಮೆಂಟ್ ಮಾಡಿ, ನಾನು ಕೂಡ ನೋಡ್ತೀನಿ. ಹಾಗಂತ ನಾನು ನೀವು ನನ್ನ ನೋಡಲೇಬೇಕು ಅಂತ ನಾನು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ನಿಮ್ಮನ್ನು ನಾನು ನೋಡಬೇಕು ಅಂತ ನಾನು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ. ಇಲ್ಲಿ ಯಾರಿಗೆ ಯಾರೂ ಅಗ್ರಿಮೆಂಟ್ ಮಾಡ್ಕೊಂಡೇ ಇಲ್ಲ. ಸೊ ಇಷ್ಟ ಆದರೆ ನೋಡಿ ಅಂತ ನಾನು ಅಷ್ಟೇ ಕೇಳ್ತೀನಿ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ. ಹಾಗೆ ಅದ್ರ ಜೊತೆ ಈ ರೀತಿ ಎಲ್ಲ ಮಾತಾಡೋಕ್ಕೆ ಕೂಡ ನನಗೆ ಅಂತಲ್ಲ, ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗ್ಬೇಡಿ. ಇನ್ನು ನನ್ನ ವೀಡಿಯೋ ನೋಡಿದರಿಗೂ ಕೂಡ ನೀವು ಅಬ್ಸರ್ವ್ ಮಾಡಿದರೆ ಎಲ್ಲ ಗೊತ್ತಿಲ್ಲ, ನನ್ನ ವೀಡಿಯೋ ನೋಡಿ ಇಷ್ಟಪಟ್ಟು ನೋಡಿದರಿಗೆ ನಾನು ಖಂಡಿತ ರಿಟರ್ನ್ ಆ ತಕ್ಷಣಕ್ಕೆ ಹೋಗ್ಬಿಟ್ಟು ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಅವ್ರ ವೀಡಿಯೋ ಕೂಡ ನಾನು ಸ್ವಲ್ಪ ಲೇಟ್ ಆಗಿರ್ಬೋದು ಕೆಲವೊಂದು ಟೈಮು, ನಾನು ಆಮೇಲೆ ನೋಡಿ ವೀಡಿಯೋ ಕಮೆಂಟ್ ಕೂಡ ಹಾಕಿದ್ದೀನಿ. ವೀಡಿಯೋ ನಾನು ಕೆಲವೊಂದು ಸತಿ <clears throat> ನೋಡೋಕ್ಕಾದರೆ ಕುತ್ಕೊಂಡು ನೋಡ್ತಿರ್ತೀನಿ, ಇಲ್ಲ ರನ್ ಆಗಲಿ ಅಂತ ಬಿಟ್ಟಿರ್ತೀನಿ. ಸೊ ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಸುಮ್ಮನೆ, <clears throat> ಇನ್ನೇನಿಲ್ಲ, ಕ್ಲಾರಿಟಿ ಇಷ್ಟೇ. ಸ್ವಲ್ಪ ವರ್ಕ್ ಇತ್ತು, ಮಾಡೋಕ್ಕಾಗಲಿಲ್ಲ, ಇನ್ಮೇಲೆ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ಅದೊಂದು <laughs> ಮೆಮೊರಿ ಬಿಡೋಕ್ಕಾಗಲ್ಲ, ಒಂದು ಲೈಫಲ್ಲಿ ಒಂದು ಎಕ್ಸ್ಟ್ರಾ ಪಾರ್ಟ್ ಅಂತ ಹೇಳ್ಬೋದು ನನ್ನ ಯೂಟ್ಯೂಬು. ಹಾಗಾಗಿ ಅದನ್ನು ನಡೆಸ್ಕೊಂಡು ಕೂಡ ಹೋಗಬೇಕು. ನಾನು ಯಾವುದನ್ನು ಅರ್ಧದಲ್ಲಿ ಕೈ ಬಿಡಲ್ಲ, ಅದು ಅಭ್ಯಾಸ ಕೂಡ ಇಲ್ಲ. ಸೊ ಅದನ್ನು ನೆಕ್ಸ್ಟು ನಡೆಸ್ಕೊಂಡು ಕೂಡ ಹೋಗೋಣ ಅಂತ ಇದ್ದೀನಿ. <clears throat> So ನೋಡೋಣ, ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ, ನಾನಂತೂ ಯೂಟ್ಯೂಬ್ ಬಿಡ್ತಾ ಇಲ್ಲ, ಹಾಗೆಯೇ ನನ್ನನ್ನು ಯಾರೂ ಕೂಡ ಉದ್ಧಾರ ಮಾಡಿಲ್ಲ. ಈ ರೀತಿ ಗಾಸಿಪ್ ಮಾಡೋದು ನನಗೆ ಅಂತಲ್ಲ, ಇವು ಯೂಟ್ಯೂಬಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸ, ಯಾರಿಗೆ ಯಾರೂ ಅಲ್ಲ. ಸೊ ಇರೋವರೆಗೂ ಒಂದು ಯೂಟ್ಯೂಬ್ ಚಾನಲ್ ನಮ್ಮ ನಡೆಸ್ಕೊಂಡು ಹೋಗೋವರೆಗೂ ಕೊನೆಯವರೆಗೂ ಒಂದು ಎಲ್ರದ್ದು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲರೂ ಚೆನ್ನಾಗಿರ್ರಿ, ಪ್ರೀತಿಲಿರಿ, ಈ ಥರ ಸುಳ್ಳು ಸುದ್ದಿ ಎಲ್ಲ ಹಬ್ಸೋದು ಬಿಟ್ಬಿಟ್ಟು ಎಲ್ಲರೂ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ. ಈ ವಿಡಿಯೋ ಏನು ಅನ್ನಿಸ್ತು, ಶೇರ್ ಗೀರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾಕೆಂದರೆ ಇದು ನನ್ನ ಪರ್ಸ್ನಲ್ ಶೇರಿಂಗ್ ಅಷ್ಟೇ, ಇನ್ನೇನಿಲ್ಲ. ಏನು ಅನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಇನ್ನು ಲೈಕ್ ಕೂಡ ಮಾಡಿ. ಓಕೆ, ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟು ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ಮೇಲೆ ಕಂಟಿನ್ಯೂ ವೀಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ. ಒಂದು ಡೈಲಿ ಆಗಿಲ್ಲ ಅಂದರೂ ಒಂದು 2 ಡೇಸ್ಗೆ ಒಂದು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಇಷ್ಟೊತ್ತು ವಾಚ್ ಮಾಡೋಕ್ಕೆ thank you so much. Good news ಇನ್ನೇನಿಲ್ಲ. ಸೊ ಇನ್ಮೇಲೆ ಒಂದು 2 ಡೇಸ್ಗೊಂದರ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ಇಷ್ಟೇ good news. Thank you so much. Bye.